ನಾನು ಸ್ಕೂಲ್ಗೆ ಹೋಗ್ಬಿಟ್ಟು ಬಂದ ಮನೆಯೊಳಗಿಂದ ಗಾಳಿ ಐತ್ರಿ, ಆದ್ರೆ ಸ್ವಲ್ಪ ಬಿಸಿಲು ಬಿಟ್ಟೈತಿ ಹೊರಗೆ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೀನಿ. ಹೊಸ ಲಾಗ್ ಜೊತೆ ನಾನು ನಿಮ್ಮ ಶ್ರೀದೇವಿ. ಮುಂಜಾನೆ ನೀವು ಏನೆಲ್ಲ ಕೆಲಸ ಮುಗ್ದು ರೀ. ಈಗ ಅಮೋಘನ ನಾನು ಸ್ಕೂಲ್ಗೆ ಹೋಗಿಬಿಟ್ಟು ಬಂದ ಮನೆಯೊಳಗಿಂದ ಎಲ್ಲ ಕೆಲಸ ಮಾಡ್ಕೊಂಡು ಕೆಲಸ ಎಲ್ಲ ಮುಗ್ದಾವು. ಈಗ ಮತ್ತೆ ಹೊಳ್ಳಿ 11:30 ಆಗೈತಿ ಟೈಮಿಂಗ. ಇನ್ನು ಅಮೋಘನ ಕರ್ಕೊಂಡು ಬರಬೇಕು. ಅತ್ತ ಒಂದು ಕೆಲಸ ಐತ್ರಿ ನಂದು. ಅಮೋಘನ ಕರ್ಕೊಂಡು ಅತ್ತ ಬ್ಲಡ್ ಟೆಸ್ಟ್ ಹೇಳಿದಾರ, ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಬರ್ಬೇಕು. ಅದು ಒಳಗಡೆ ಇಲ್ಲ, ಹೊರಗಡೆ ಹೋಗ್ಬೇಕು. ಹೋಗು ಅಲ್ಲೇ ಅಮೋಘನ ಕರ್ಕೊಂಡು ಅಲ್ಲೇ ಒಂದು ಕಾರ್ ಬರ್ತೈತಿ, ಇವ್ರು ಹೇಳಿಟ್ಟಾರಂತ. ಅಲ್ಲಿ ಅವ್ರ ಕಾರ್ ಒಳಗೆ ಹೋಗಿ ನಾ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಮತ್ತೆ ವಾಪಸ್ ಬರ್ತೇನೆ. ಅತ್ತ ಲಾಗ ಕಂಟಿನ್ಯೂ ಇಡ್ತೇನೆ ರೀ. ಬರ್ರಿ ಹೋಗಿ ಬರ್ರಿ. ಈಗ ಅಮೋಘನ ಕರ್ಕೊಂಡು ಅತ್ತ ಹೋದ್ರಾತಂಥೇಳಿ. ಚಳಿ ಒಂದು ಸ್ವಲ್ಪ ಕಡಿಮೆ ಐತಿ, ಅಂದ್ರೆ ತಂಪು ಗಾಳಿ ಐತ್ರಿ, ಆದ್ರೆ ಸ್ವಲ್ಪ ಬಿಸಿಲು ಬಿಟ್ಟೈತಿ ಹೊರಗೆ. ಮನೆ ಒಳಗೆ ಇರ್ತೇವಲ್ಲ, ತಂಪು ತಂಪು ಹತ್ತಿರ್ತೈತಿ ಇನ್ನಟ. ಈಗ ಒಂಚೂರು ಹೊರಗೆ ಬಂದೇವಿ, ಬಿಸಿಲು ಐತಿ, ಚೂರು ಬಿಸಿಲು ಐತಿ, ಆದ್ರೆ ತಂಪು ಗಾಳಿ ಐತ್ರಿ. ಇನ್ನು ಅಮೋಘನ ಅಲ್ಲಿಂದ ಕರ್ಕೊಂಡು ಹೋಗುನು ಬರ್ರಿ.
आ जाओ जी, बैठो जी।
ಬ್ಯಾಗ್ ಒಳಗಿಡವು.
एसी, अभी तो सर्दी बहुत है, एसी कैसे चलाएंगे?
ಕೂದಲು ಸರಿ ಮಾಡ್ಕೊಂತೆ, ಸ್ವೆಟರ್ ತೆಗಿತೇನ? ಇರ್ಲಿ ಇರ್ಲಿ ಬಿಡು, ಇರ್ಲಿ ಬಿಡಿ. ಇಲ್ಲಿ ಕಾಲರ್ ಎಲ್ಲ ಹೊಲಸು ಕಾಣ್ತೈತಿ. ಅಮೋಘರ ಅಪ್ಪಾಜಿ ಮತ್ತು ಹೊರಗಡೆ ತನ ಬಂದು ನಮ್ಮನ್ನು ಬಿಟ್ಟು ಹೋದ್ರಿ ಅವ್ರ. ಗೇಟ್ ಪಾಸ್ ಆಗುವವರೆಗೂ ನಮ್ಮನ್ನು ಇವ್ರನ್ನು ಹೊರಗಡೆಯಿಂದ ಗಾಡಿ ಬರ್ತೈತಲ್ರಿ, ಮತ್ತು ಅವ್ರನ್ನ ಇನ್ ಮಾಡ್ಕೊಳಕ್ಕೆ ಔಟ್ ಮಾಡಕ್ಕೆ ಅವ್ರು ಬೇಕಾಗ್ತೈತಿ ಸೋಲ್ಜರ. ಹಾಗಾಗಿ ಅವರು ಬಂದು ನಮ್ಮನ್ನು ಹೊರಗಡೆ ಹೋಗೋವರೆಗೂ ಇದ್ದು ಬಿಟ್ಟು ಮತ್ತು ಅವರು ಡ್ಯೂಟಿಗೆ ಹೋದ್ರು. ಈಗ ನಾನು ಬ್ಲಡ್ ಟೆಸ್ಟ್ ಕೊಡೋದಿತ್ತು. ಅದು ಒಂದೊಂದು ಟೈಮ್ ಒಂದೊಂದು ಮಾಡತ್ತಾರ, ಯಾಕಂದ್ರೆ ಏನಂತ ಹೇಳೋದು ನಂಗೆ ಗೊತ್ತಾಗವಲ್ರಿ. ಅದು ನಾವು ಹೋದ ದಿನ ಅವ್ರು ಸೂಟಿ ಇರ್ತಾರೆ, ನಾವು ಸೂಟಿ ಇದ್ದ ದಿನ ಅವ್ರು ಸಂಡೇ ಪೂರಾ ಸೂಟಿ ಇರ್ತೈತೆ ರೀ ಇಲ್ಲೇ. ಆಮೇಲೆ ಶನಿವಾರ ಮೊನ್ನೆ ಬಂದಿದ್ವಿ ಖರೆ, ಎಲ್ಲ ನಮ್ಮ ಸೋಲ್ಜರ್ ಔಟ್ ಪಾಸ್ ತೊಗೊಂಡು ಬಂದಿದ್ದರು. ಅವಾಗ ಇವು ಕೆಲವೊಂದು ಬ್ಲಡ್ ಟೆಸ್ಟ್ ಮಾಡೋದು ಮಾಡಲಿಲ್ಲ. ಅವಾಗ ಮಾಡಲಾರ್ದು ಈಗ ಮಾಡಿಸ್ಕೋಬೇಕಂತ ಬಂದೇನಿ.
ಈಗ ಇದು ಹಾಸ್ಪಿಟ್ಲ್ ಒಳಗೆ ಐತಿ, ಇಲ್ಲೇ ಮಾಡ್ತೀವಿ ಅಂಥೇಳಿ ಇಲ್ಲಿ ಬ್ಲಡ್ ಟೆಸ್ಟ್ ಮಾಡ್ಸತ್ತಾರ. ಇವ್ರಿಗೆ ಮತ್ತೆ ಬ್ಲಡ್ ತಗೊಳ್ಳೋರು ನೋಡ್ರಿ. ಯಪ್ಪ ದೇವರು, ಬ್ಲಡ್ <laughs> ಯಪ್ಪ, ಇಂಜೆಕ್ಷನ್ ಚುಚ್ಕೊಂಡು ಚುಚ್ಕೊಂಡು ಸಾಕಾಗತೈತಿ ನನಗರೆ. ಇಂಜೆಕ್ಷನ್ನು ಮತ್ತು ಇಂಜೆಕ್ಷನ್ ಏನು ಬಿಡ್ರಿ, ಅದು ಒಂದೇ ಮಾಡ್ಯಾರ. TT injection ಅಂತೇಳಿ ಐದರೊಳಗೆ ಒಂದು ಮಾಡ್ಯಾರ, ಈಗೇನು ಮಾಡಿಲ್ಲ. ಈಗ ಬ್ಲಡ್ ಟೆಸ್ಟ್ಗಿನ ತಗೊಳಕತ್ತಾರೆ. ಅದು ಸ್ಕ್ಯಾನಿಂಗ್ ರಿಪೋರ್ಟ್ ಮ್ಯಾಗ ಬ್ಲಡ್ ಟೆಸ್ಟ್ ಹೇಳಿದಾರ, ಹಾಗಾಗಿ ಅದು ಬಂದೇನಿ. ಮತ್ತು ಡಾಕ್ಟ್ರನ್ನೂ ಈಗ ಭೇಟಿ ಆಗಂಗಿಲ್ಲ ರೀ. ನೆಕ್ಸ್ಟ್ ಟೈಮ್ ಯಾವಾಗ ಮತ್ತು ರಿಪೋರ್ಟು ಮತ್ತು ಇದು ಬ್ಲಡ್ ಟೆಸ್ಟ್ ಎಲ್ಲ ಬರ್ತೈತಲ್ಲ, ಅವಾಗ ಹೋಗಿ ಬಂದು ತೋರ್ಸೋದೈತ್ರಿ. ಅವಾಗ ಬಂದು ತೋರಿಸಿ ಮತ್ತೆ ಹೋಗಬೇಕು. ಅವಾಗ ಏನು ಹೇಳ್ತಾರೆ ಡಾಕ್ಟರ್ ನೋಡ್ಬೇಕು, ಯಾವ ಟೆಸ್ಟ್ ಬರೀತಾರೆ ಅಂಥೇಳಿ. ಅಮೋಘನ ಟೈಮ್ದಾಗ ಇಷ್ಟೆಲ್ಲ ಬ್ಲಡ್ ಟೆಸ್ಟ್ ನಾ ಮಾಡಿಸಿರ್ಲಿಲ್ಲ ರೀ. ಈಗಂತೂ ಏನು ಭಯ ಆಗತೈತ್ರಪ್ಪ, ಹೆಂಗೋ ಇಲ್ಲಿ ಪಂಜಾಬ್ ಒಳಗೆ ಇದೆಲ್ಲ ಅಂಥೇಳಿ ಪದೇ ಪದೇ ಬ್ಲಡ್ ಟೆಸ್ಟ್ ಬರೆಯೋದ್ರಿಂದ. ಇನ್ನು ನಾನು ಇಲ್ಲಿ ತೋರ್ಸೇನಲ್ಲ, ಇಲ್ಲಿ ತೋರಿಸ್ಲೋ ಬೇರೆ ಕಡೆ ತೋರಿಸ್ಲೋ, ಇನ್ನು ಹಿಂಗ್ಯಾಕೆ ಬ್ಲಡ್ ಟೆಸ್ಟ್ ಬರೆಯತ್ತಾರ, ಈ ಥರ ಕನ್ಫ್ಯೂಸನ್ ಆಗಿಬಿಟ್ಟೈತೆ ನನಗೆ. ಮತ್ತು ಹೊರಗಡೆ ಹೋಗ್ಬೇಕಂದ್ರೂ ಸೋಲ್ಜರ್ ಬರೋಕೆ ಅವಕಾಶ ಇಲ್ಲಲ್ರಿ. ಹಾಗಾಗಿ ಅವರು ಮೊನ್ನೆ ಔಟ್ ಪಾಸ್ ಕೊಡೋದನ್ನು ಶನಿವಾರ ಕೊಟ್ಬಿಟ್ರು. ಇಲ್ಲಿ ಶನಿವಾರ ಕೆಲವೊಂದು ಸೂಟಿ ಇದ್ವು.
ವೇಟ್ देखना है आपका कितना है आज।
ಆಮೇಲೆ ಟೈಮಿಂಗನ್ನು ಚೇಂಜ್ ಕೊಟ್ರಿ, ಮುಂಜಾನೆ ಕೊಡಲಿಲ್ಲ, 12 ಗಂಟೆ ನಂತರ ಕೊಟ್ಟರು. ಹಾಗಾಗಿ ಮಾಡಿಸುವಂಥ ಬ್ಲಡ್ ಟೆಸ್ಟ್ಗಳ್ನ ಮಾಡ್ಸೋಕ್ಕಾಗಲಿಲ್ಲ. ಈಗ ಮತ್ತೆ ಮಾಡಿಸ್ಬೇಕಾಗೈತೆ ನೋಡಿರಿ. ಈಗ ಬ್ಲಡ್ ತಗೊಳಕತ್ತಾರ್ರಿ. ಈಗ ಬ್ಲಡ್ ಟೆಸ್ಟಿಗೆ ಕೊಟ್ಟು ಮತ್ತು ಮನೆಗೆ ಹೋಗ್ಬೇಕಿನ್ನು. ಹೋಗೋ ಮುಂದೆ ಏನರ ಒಂದು ಸ್ವಲ್ಪ ಸಾಮಾನುಗಳ್ನದು ತೊಗೊಂಡು ಹೋದ್ರೆ ಆತಂತ ಅಂದ್ಕೊಂಡೀನಿ. ಮತ್ತು ನಾನು ಈಗ 12 ಗಂಟೆ ನಂತರ ಬಂದೇನಿ ರೀ, ಯಾಕಂದ್ರೆ ಅಮೋಘನ ಸ್ಕೂಲ ಮುಗಿಸ್ಕೊಂಡು ಬಂದೇನಿ. ಮತ್ತು ನಾನು ಈ ಕಡೆ ಬರಬೇಕು, ಅಕಸ್ಮಾತ್ ಬರೋದೇನ್ರ ಹಾಸ್ಪಿಟ್ಲ್ ಒಳಗೆ ಲೇಟ್ ಆಗಬೇಕು, ಮತ್ತು ಅವ ಮನೆ ಒಳಗೆ ಒಬ್ಬ ಆಗ್ತಾನಲ್ರಿ, ಒಬ್ಬ ಬಿಡಾಕು ಬರಂಗಿಲ್ಲ. ಏನರ ಕಿತಾಪತಿ ಮಾಡ್ಯಾನಲ್ಲ, ಸಿಲಿಂಡ್ರು ಕರೆಂಟು ಇಂಥವೆಲ್ಲ ಇರ್ತಾವೆ, ಹೀಟರ್ ಹಚ್ಕೊಳ್ಳೋದು ಇಂಥವೇನರ ಮಾಡ್ಯಾನಲ್ಲ ಅಂತ ಅಂಜಿಕೆ ಬರ್ತೈತಿ. ಹಾಗಾಗಿ ಅವ್ನ ಸ್ಕೂಲ್ ಮುಗಿದ ನಂತರ ಬಂದೇನಿ ರೀ. ಈಗ ಬ್ಲಡ್ ತಗೊಂಡ್ರು ಮುಗೀತಿದ್ದು ಕೆಲಸ ಹಾಸ್ಪಿಟ್ಲ್ದ. ಇನ್ನು ನೆಕ್ಸ್ಟ್ ಭೇಟಿ ಆಗಕ್ಕೆ ಇದನ್ನು ರಿಪೋರ್ಟ್ ಬಂದ ನಂತರ ಡಾಕ್ಟ್ರಿಗೆ ಭೇಟಿ ಆಗಕ್ಕೆ ಬರಬೇಕು.
ಇಲ್ಲಿ ರೋಡ್ ಒಳಗೆ ಹುಡುಗರು ಆಟ ಆಡುವಂಥವು ನೋಟ್ಗಳು ಬಿದ್ದಿದ್ದು ರೀ. ಅಮೋಘ ಫುಲ್ ಚೈನಿ ಮಾಡಕ್ಕೆ ರೊಕ್ಕ ಸಿಕ್ಕು ನೋಡ್ರಿ. ನನ್ನ ಕಡೆ ರೊಕ್ಕ ಅದಾವ, ನನ್ನ ಕಡೆ ರೊಕ್ಕ ಅದಾವ ಅನ್ನಾಕ ಇವನ್ನೆಲ್ಲ ರೊಕ್ಕ ಆರಿಸ್ಕೊಳಕತ್ತಾನ್ರಿ ಅವ. ಇಲ್ಲಿ ಇವ ಅಷ್ಟೇ ಅಲ್ರಿ, ಅಲ್ಲಿರೋ ಹುಡುಗರೆಲ್ಲ ಹಂಗೆ ಆರಿಸ್ಕೊಳಕತ್ತಿದ್ದು ಒಂದು ರೊಕ್ಕ ಬಿದ್ದಾವ ಅಂಥೇಳಿ. ನಾನಾರ ಒರ್ಜಿನಲ್ಲ ಏನೋ ಅಂದ್ಕೊಂಡು ಬಿಟ್ಟಿದ್ದೆ ಫಸ್ಟಿಗೆ, ಆಮೇಲೆ ಗೊತ್ತಾತು ಅವು ಡೂಪ್ಲಿಕೇಟ್ ಅಂಥೇಳಿ. ಒಂದೇ ನೋಟ್ ಸಿಕ್ಕಿತ್ತು ರೀ ಅವ್ನ್ಗೆ ಫಸ್ಟ್. ಇದು ಎಲ್ಲೇ ಒಂದೇ ಸಿಕ್ಕೈತೆ ಬಿಡು ಆಡ್ವಲ್ಲ ಅಂತ ಅನ್ಕೊಂಡು ಆಮೇಲೆ ಸಿಕ್ಕಾಪಟ್ಟೆ ದುಡ್ಡು ಸಿಕ್ಕು. ಅವ್ರ ಅಂಕಲು ಆರಿಸ್ಕೊಟ್ರು ಅವಂಗೆ, ಅವರು ನಮ್ಮ ಕರ್ಕೊಂಬಂದಾರಲ್ಲ ಅವರು ಆರಿಸ್ಕೊಟ್ರು. ನೋಡ್ರಿ ಇಲ್ಲಿ ಎಲ್ಲ ಹುಡುಗರ ಕೈಯಾಗೂ ದುಡ್ಡು ದುಡ್ಡು. ಈಗ ಒಂದು ಸ್ವಲ್ಪ ಮನೆಗೆ ಕಾಯಿಪಲ್ಲೆ ಅದು ತೊಗೊಂಡ್ರಾಯ್ತು ಅಂಥೇಳಿ ಕಾಯಿಪಲ್ಲೆ ತೊಗೊಳಕತ್ತೇನೆ ರೀ. ಕಾಯಿಪಲ್ಲೆ ಅದು ತೊಗೊಂಡು ಇನ್ನು ಹೋಗ್ಬೇಕು ಅಂದ್ರೆ ಬರೋ ಹಾದಿ ಒಳಗನ ಒಂದು ಸ್ವಲ್ಪ ನಿಲ್ಲಿಸ್ರಿ ಅಂತಂದೆ, ತೊಗೊಂಡ್ವಿ. ಆಮೇಲೆ ಅಮೋಘ್ ಪಾನಿಪುರಿ ಕೇಳಾಕತ್ತಿದ್ದ, ಒಂದು ಸ್ವಲ್ಪ ಪಾನಿಪುರಿ ಅಲ್ಲೇ ತಿನ್ನಲಿಲ್ಲ, ಪಾರ್ಸಲ್ ತೊಗೊಂಡು ಈಗ ಮತ್ತೆ ವಾಪಸ್ ಯೂನಿಟಿಗೆ ಹೊಂಟೀವಿ ನೋಡ್ರಿ. ಇನ್ನು ಯೂನಿಟಿಗೆ ಹೋಗಿ ಮತ್ತು ಮುಂದೆ ಅಡುಗೆ ಕೆಲಸ ಇದೆಲ್ಲ ನೋಡ್ಕೋಬೇಕು. ಅಷ್ಟೊತ್ತಿಗೆ ಮನೆಗೆ ಒಂದು ಬರೋ ಮುಂದೆ ಪಾರ್ಸಲ್ ಬಂದಿತ್ತು ರೀ, ಇವ್ರು ತಂದು ಕೊಟ್ಟಿದ್ರು. ಮತ್ತು ಅದು ನೋಡುನು ಏನು ಬಂದೈತಿ ಟಾಪ್ ಅಂಥೇಳಿ ಹಾಕಿರ್ತೇನೆ ನಾನು ಆನ್ಲೈನ್ ಒಳಗೆ. ಈಗ ಹಿಂಗೆ ಹೊರಗೆ ಅಡ್ಡಾಡತ್ತೇನಲ್ರಿ, ಒಂದಿಷ್ಟು ಡ್ರೆಸ್ಗಳು ಅದು ಬೇಕಾಗತ್ತಾವ, ಹಾಗಾಗಿ ನಾನು ಆನ್ಲೈನ್ ಒಳಗನ ಆರ್ಡರ್ ಮಾಡಾಕತ್ತೇನಿ. ಊರಿಗೆ ಹೋದಾಗ ತೊಗೊಂಡು ಬರಬೇಕಾಗಿತ್ತು ರೀ, ನನಗೆ ಟೈಮು ಸಾಲಿಲ್ಲ, ಅಲ್ಲಿನೂ ಹೆಲ್ತ್ ಸರಿ ಇರಲಿಲ್ಲ, ಹಾಗಾಗಿ ಏನೂ ಶಾಪಿಂಗ್ ಮಾಡೋಕ್ಕಾಗಲಿಲ್ಲ ನಂಗೆ ಡ್ರೆಸ್ ಅದು. ಇಲ್ಲಿ ಹೊರಗಡೆ ಹೋದ್ರೆ ನಂಗೆ ರೇಟ್ ಅಡ್ಜಸ್ಟ್ ಆಗಂಗಿಲ್ಲ, ಹಾಗಾಗಿ ಇಂಥವೆಲ್ಲ ಡ್ರೆಸ್ಗಳ್ನ ನಾನು ಆನ್ಲೈನ್ ಒಳಗೆ ತರ್ಸ್ಕೊಳಕತ್ತೀನಿ. ಬ್ಯಾಡ ಅಂದ್ರೆ ರಿಟರ್ನ್ ಮಾಡಕ್ಕೆ ಬರ್ತೈತೆ ಅಂಥೇಳಿ ತರಿಸ್ಕೊಂಡೇನಿ ರೀ. ಈ ರೀತಿ ಐತೆ ನೋಡಿರಿ ಇದು ಟಾಪ, ಚಂದ ಐತಿ. ಓಕೆ, ಡೈಲಿ ವೇರ್, ಈಗ ಔಟ್ಸೈಡ್ ಹೋಗಾಕ ಬರಾಕ ನಡಿತೈತಿ. ಹಾಗಾಗಿ ಇಷ್ಟ ಸಿಂಪಲ್ ಸಿಂಪಲ್ ಒಂದಿಷ್ಟು ಟಾಪ್ಗಳ್ನ ತೊಗೊಳಕತ್ತೀನಿ. ಇದ್ರ ಡ್ರೆಸ್ದು ಲಿಂಕ್ ಬೇಕಂದ್ರೆ ಹಾಕ್ತೇನೆ ರೀ, ಕಮೆಂಟ್ ಒಳಗೆ ಹೇಳ್ರಿ. ಇದು ನೀವು ನಿನ್ನ ಮೊನ್ನೆಯ ವಿಡಿಯೋಕ್ಕೆ ಮಾಡಿರುವಂಥ ಕಮೆಂಟ್ಗಳು ರೀ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ನನ್ನ ಜೊತೆ ಹಿಂಗೆ ಇರಲಿ ರೀ. ನೀವು ಹಿಂಗಿದ್ರಿ ಅಂದ್ರೆ ನನಗೂ ವಿಡಿಯೋ ಅಪ್ಲೋಡ್ ಮಾಡೋಕೆ ಮನಸ್ಸಾಗ್ತೈತಿ. Thank you so much ರೀ ಪ್ರತಿಯೊಬ್ಬರು.